ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೊಂದಿಗೆ ಸಂವಾದ ಕಾರ್ಯಕ್ರಮ ಮಂಡ್ಯ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘದಲ್ಲಿ ನಡೆಯಿತು. ಸಾಹಿತ್ಯ ಅತಿಥಿಯಾಗಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, 86ನೇ ಸಮ್ಮೇಳನದ ಸಂದರ್ಭದಲ್ಲಿ ಕೊರೋನಾದಿಂದ ತತ್ತರಿಸಿ ಹೋಗಲಾಗಿತ್ತು. ಆಗ ಮೂಲಭೂತ ಸೌಕರ್ಯಗಳಿಗೆ ತೊಂದರೆಯಾಗಿತ್ತು. ಕೊರೋನಾ ನಿಂತ ಮೇಲೆ ಹಾವೇರಿಯಲ್ಲಿ ಹೊಸ ಚಿಗುರು ಹಳೆಯ ಬೇರಿನೊಂದಿಗೆ ಅರ್ಥಪೂರ್ಣವಾಗಿ ಸಮ್ಮೇಳನವನ್ನು ಆಯೋಜಿಸಲಾಯಿತು ಅಂತ ಸ್ಮರಿಸಿದರು. ಅಂದು ನಡೆದ ಸಮ್ಮೇಳನದ ಬಗ್ಗೆ ರಾಜ್ಯಪಾಲರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ವಿಶೇಷವಾಗಿ ಒತ್ತು ನೀಡಿದರು ಎಂದರು. ಮಂಡ್ಯದಲ್ಲಿಯೂ ಅತ್ಯಂತ ಯಶಸ್ಸಿನಿಂದ ಸಮ್ಮೇಳನ ನಡೆಯುತ್ತೆ ಅನ್ನೋದರಲ್ಲಿ ಸಂಶಯವಿಲ್ಲ. ಜಿಲ್ಲಾಡಳಿತ ಹಾಗೂ 28 ಸಮಿತಿಯ ಸದಸ್ಯರು ಉತ್ಸಾಹದಿಂದ ಕಾರ್ಯಪ್ರವೃತ್ತರಾಗಿದ್ದಾರೆ ಎಂದರು. ಸಾಹಿತ್ಯ ಸಮ್ಮೇಳನ ಕನ್ನಡದ ಬಗ್ಗೆ ಚಿಂತನೆ ಮಾಡುವ ತಾಣವಾಗಿದೆ. ಸೌಹಾರ್ದತೆ, ಸಮನ್ವಯತೆ, ಸಮಾನತೆ, ಶಾಂತಿಯ ಹಿನ್ನೆಲೆಯಲ್ಲಿ ಒಂದು ಶಕ್ತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಡಳಿತದೊಂದಿಗೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆಸ್ತಾ ಇದೆ ಎಂದರು. ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಭಾಷೆ ಇವುಗಳ ಜೊತೆಗೆ ಕಲೆ, ಜನಪದ ಸೇರಿದಂತೆ ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡದ ಅಸ್ಮಿತೆಯ ಬಗ್ಗೆ ಸಮ್ಮೇಳನದಲ್ಲಿ ಚಿಂತನೆಯನ್ನ ನಡೆಸಲಾಗ್ತಾ ಇದೆ ಎಂದರು.
86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನನಗೆ ಸವಾಲಾಗಿತ್ತು. ಕರೋನಾದಿಂದ ತತ್ತರಿಸಿ ಹೋಗಿಬಿಟ್ಟಿದ್ರು. ಆರ್ಥಿಕವಾಗಿ ತಮಗೆಲ್ಲ ಗೊತ್ತಿದೆ, ಅತ್ಯಂತ ಹಿಂದುಳಿಕೆ ಹೋಗಿಬಿಟ್ವಿ ನಾವು. ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳಿಗೆ ಬಹಳ ಕಠಿಣವಾಗಿರ್ತಕ್ಕಂಥ ಕಾಲ ಬಂತು. ಆರೋಗ್ಯದಲ್ಲಿ ಅಸ್ತವ್ಯಸ್ತ ಆಯಿತು. ಜನರು ಒಟ್ಟಿಗೆ ಸೇರ್ತಕ್ಕಂಥದ್ದು, ಸಂಬಂಧಗಳ ನಡುವೆ ಬಿರುಕು ಬಂದಿರತಕ್ಕಂಥದ್ದು ರೋಗದಿಂದ ತಮಗೆಲ್ಲ ಗೊತ್ತಿದೆ. ಇಂತಹ ಕರೋನಾ, ಭಯಾನಕವಾಗಿರ್ತಕ್ಕಂಥ ಕರೋನಾ ನಿಂತ ಮೇಲೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆದಾಗ ಜನ ಬರ್ತಾರೋ ಇಲ್ಲೋ ಅನ್ನುವಂಥದ್ದು ಒಂದು ಸವಾಲಾಗಿತ್ತು ನನಗೆ. ಆ ಸವಾಲನ್ನು ಸ್ವೀಕರಿಸಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಅನೇಕರು ತಾವು ಹಾವೇರಿ ಸಮ್ಮೇಳನಕ್ಕೆ ಬಂದಿದ್ದೀರಾ ಅಂತ ನಾನು ನಂಬಿದ್ದೀನಿ. ಮೊದಲನೇ ಬಾರಿಗೆ ಅತ್ಯಂತ ಯಶಸ್ವಿಯಾಗಿ ಹೊಸ ಚಿಗುರು ಮತ್ತು ಹಳೆ ಬೇರಿನ ಜೊತೆಗೆ, ಅಂದರೆ ವೈಜ್ಞಾನಿಕವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಟ್ಟು ಧೂಳು ರಹಿತ, ಪ್ಲಾಸ್ಟಿಕ್ ರಹಿತವಾಗಿರ್ತಕ್ಕಂತಹ, ಶಿಸ್ತುಬದ್ಧವಾಗಿರ್ತಕ್ಕಂತಹ, ಸಮಯಕ್ಕೆ ಸರಿಯಾಗಿ ಪ್ರಾರಂಭ ಆಗ್ತಕ್ಕಂತಹ ಮೌಲಿಕವಾಗಿರ್ತಕ್ಕಂತಹ ಚಿಂತನೆಗಳು ಜೊತೆಗೆ ನಮ್ಮ ನಿರ್ಣಯಗಳು, ಕೇವಲ 3 ನಿರ್ಣಯಗಳನ್ನು ಮಾಡಿದರೂ ಸಹಿತ ಆ ನಿರ್ಣಯಗಳು ಕಾರ್ಯಗತ ಬಂದಿರತಕ್ಕಂತಹ ಹಿನ್ನೆಲೆಯಲ್ಲಿ 86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ದಾಖಲೆಯನ್ನು ಮಾಡ್ತೀವಿ ಅನ್ನುವಂಥದ್ದು ಮೊದಲನೇ ಬಾರಿಗೆ ರಾಜ್ಯಪಾಲರು ತಮ್ಮ ರಾಜ್ಯಪಾಲರ ಭಾಷಣದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಬಗ್ಗೆ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಎರಡನೇದಾಗಿ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ರಾಜ್ಯಪಾಲರು ಮಾತನಾಡಬೇಕಾದರೆ ಹಾವೇರಿಯಲ್ಲಿ ನಡೆದಿರ್ತಕ್ಕಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ವಿಶೇಷವಾಗಿ ಒತ್ತನ್ನು ಕೊಟ್ಟು ಹೇಳಿದರು. ಇದು ನನಗನ್ಸೋ ಮಟ್ಟಿಗೆ ನಾನು ದಾಖಲೆಯನ್ನು ತೆಗೆದು ನೋಡಿದೆ, ಯಾವುದೇ ದಾಖಲೆಯಲ್ಲಿ ರಾಜ್ಯಪಾಲರು ಈ ಥರ ಮಾತನಾಡದೇ ಇರ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಮೊದಲನೇ ಬಾರಿಗೆ ಮಾತನಾಡಿದ್ದು ಅಂತಂದರೆ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಯಿತು ಅಂತ. ಆ ಯಶಸ್ಸಿನ ಹಿನ್ನೆಲೆಯಲ್ಲಿ ನಾವು ಇವತ್ತು ಮಂಡ್ಯಕ್ಕೆ ಬಂದಿದ್ದೀವಿ. ಮಂಡ್ಯದಲ್ಲೂ ಸಹಿತ ಅತ್ಯಂತ ಯಶಸ್ಸನ್ನು ಕಾಣುತ್ತೆ ಅನ್ನೋದರಲ್ಲಿ ನನಗೆ ಯಾವುದೇ ಸಂಶಯ ಇಲ್ಲ, ನಂಬಿಕೆ ಇದೆ, ಆತ್ಮವಿಶ್ವಾಸ ಇದೆ. ಆ ಆತ್ಮವಿಶ್ವಾಸದ ಹಿನ್ನೆಲೆಯಲ್ಲಿ, ಮಾಡಿರ್ತಕ್ಕಂಥ ಅನುಭವದ ಹಿನ್ನೆಲೆಯಲ್ಲಿ, ಜೊತೆಗೆ ನನಗೆ ಬಹಳ ಹೆಮ್ಮೆ ಅಂದರೆ ನಾನು ಅಧ್ಯಕ್ಷನಾಗಿ ಅಧಿಕೃತವಾಗಿ ನಾನು ಹೇಳ್ತಕ್ಕಂಥದ್ದು ಅಂದರೆ ಮಂಡ್ಯ ಜಿಲ್ಲಾದ ಆಡಳಿತ ಮತ್ತು ಅಲ್ಲಿರ್ತಕ್ಕಂಥ 28 ಸಮಿತಿಗಳ ಅಧ್ಯಕ್ಷರು ಮತ್ತು ಸಮಿತಿಗಳ ಸದಸ್ಯರು ಬಹಳ ಉತ್ಸಾಹದಿಂದ ಇವತ್ತು ಕಾರ್ಯಪ್ರವೃತ್ತರಾಗಿದ್ದಾರೆ ಅನ್ನುವಂಥದ್ದು. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಹೊಸತನವನ್ನು ತಂದಿರತಕ್ಕಂಥದ್ದು ಅಂದರೆ ಕನ್ನಡದ ರಥವನ್ನು. ನಾವು ತಾಯಿ ಭುವನೇಶ್ವರಿಯ ದೇವಸ್ಥಾನ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಒಂದೇ ಒಂದು, ಅದು ಭುವನಗಿರಿಯ ಭುವನೇಶ್ವರಿಯ ದೇವಸ್ಥಾನ. ಕದಂಬರಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು, ಕನ್ನಡದ ಮೊದಲನೆಯ ಹೆಮ್ಮೆಯ ವಂಶ ಅಂತಕ್ಕಂಥದ್ದು ಕದಂಬರು. ಇವಾಗ ಅಲ್ಲಿದನೇ 22ನೇ ತಾರೀಕಿಗೆ, ಇದೇ 22ನೇ ತಾರೀಕಿಗೆ ಭಾನುವಾರ ಅಲ್ಲಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಿ 87 ದಿನಗಳು ಚಲಿಸುವುದರ ಮೂಲಕ ನಾವು ಅಲ್ಲಿರ್ತಕ್ಕಂಥ ದೀಪದಿಂದಲೇ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಯನ್ನು ತಾಯಿ ಭುವನೇಶ್ವರಿಯ ದೀಪದೊಂದಿಗೆ ನಾವು ಉದ್ಘಾಟನೆಯನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಕಡೆಗೂ ಈಗಾಗಲೇ ಇದರ ಸಿದ್ಧತೆಗಳು ಭಾಳ ವ್ಯವಸ್ಥಿತವಾಗಿ ಆಗಿರ್ತಕ್ಕಂಥದ್ದು. ಜೊತೆಗೆ ತಮಗೆ ನಾನು ತೋರಿಸ್ತಕ್ಕಂಥದ್ದು ಈಗಾಗಲೇ ಮಾರ್ಗಸೂಚಿ ಮಾರ್ಗವನ್ನು ಸಹಿತ ಈಗಾಗಲೇ ಪ್ರಕಟಣೆ ಆಗಿದೆ. ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ದಿನ ಇದು ರಥ ನಡೆಯುತ್ತೆ ಅನ್ನುವಂಥದ್ದು ಸಹಿತ ಭಾಳ ವ್ಯವಸ್ಥಿತವಾಗಿದೆ. ನಾಳೆ ಮತ್ತೆ ನಾವು ಸಾಂಕೇತಿಕವಾಗಿ ಇಲ್ಲಿ ಸಾಂಕೇತಿಕವಾಗಿ ನಿಮಿಷಾಂಬ ದೇವಸ್ಥಾನದಲ್ಲಿ ಅದರ ಪೂಜೆಯನ್ನು ಮಾಡಿ ಮಾನ್ಯ ಉಸ್ತುವಾರಿ ಸಚಿವರು ಬರ್ತಾರೆ, ಜಿಲ್ಲಾ ಆಡಳಿತದವರು ಇರ್ತಾರೆ, ಸಾಹಿತ್ಯ ಪರಿಷತ್ತಿನಿಂದ ಎಲ್ಲರೂ ಇರ್ತೀವಿ. ಜೊತೆಗೆ ಸಾಂಸ್ಕೃತಿಕ ಸಾಹಿತ್ಯಿಕ ಕ್ಷೇತ್ರದಿಂದ ಇರ್ತಕ್ಕಂಥ ಎಲ್ಲರನ್ನೂ ಸಹಿತ ಆಹ್ವಾನಿಸಿ ಅಂತ ನಾನು ಸಂಚಾಲಕಿಯವರಿಗೆ ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ನಾಳೆ ಸಾಂಕೇತಿಕವಾಗಿ ಕನ್ನಡದ ರಥ ಮಂಡ್ಯದಿಂದ ಪ್ರಾರಂಭ ಆಗುತ್ತೆ. ಆದರೆ ಪೂಜೆ ಭುವನಗಿರಿಯಲ್ಲಿ ಪ್ರಾರಂಭ ಆಗಿ ಅಧಿಕೃತವಾಗಿ ಚಲನೆಯನ್ನು ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ, ಉತ್ತರ ಕನ್ನಡದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ವೈದ್ಯ ಅವರು, ಮಕ್ಕಳ ವೈದ್ಯ ಅವರು ಅದಕ್ಕೆ ನೆರವೇರಿಸ್ಕೊಡ್ತಾರೆ ಅನ್ನುವಂಥದ್ದು.
ಸಂವಾದ ಕಾರ್ಯಕ್ರಮದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ಉಪಾಧ್ಯಕ್ಷರಾದ ನವೀನ್, ಗಣಂಗೂರು ನಂಜೇಗೌಡ, ಪ್ರಧಾನ ಕಾರ್ಯದರ್ಶಿ ಆನಂದ ಉಪಸ್ಥಿತರಿದ್ದರು.